ಸಂಪ್ರಯಾಥ ಚಾನಲ್ಗೆ ಸ್ವಾಗತ. ಮಕ್ಕಳಿಗಾಗಿ ಪುಟ್ಟ ಕತೆ, ಮೀನು ಮತ್ತೆ ಆಮೆ. ಒಂದು ದಿನ ಮೀನು ಎಂಬ ಚುಟುಕಿ ತೋಟದಲ್ಲಿ ಆಡುತ್ತಿದ್ಲು. ತಿರುಗುತ್ತಾ ತಿರುಗುತ್ತಾ ಮುದ್ದಾದ ಆಮೆಯೊಂದನ್ನು ನೋಡಿದ್ಲು. ಆಮೆ ನಿಧಾನವಾಗಿ ಹಾದು ಹೋಗುತ್ತಿತ್ತು. ಚುಟುಕಿ ನಗುತ್ತಾ, ಏನೇ ಈ ಆಮೆ ಇಷ್ಟು ಬಾರದಷ್ಟು ನಿಧಾನವಾಗಿ ನಡೆಯೋಕೆ? ನಾನು ಓಡಿದರೆ ನೀನು ಇನ್ನೂ ಗಡಿಬಿಡಿ ಮಾಡಿ ನಡೀತೀಯಲ್ಲ ಎಂದು ನಗುತ್ತಿದ್ದಳು. ಆಮೆ ನಗುತ್ತಾ ಹೇಳಿತು, ನೀನು ವೇಗವಾಗಿ ಓಡಬಹುದು, ಆದರೆ ನಾನು ಸದಾ ಶಾಂತವಾಗಿರುತ್ತೇನೆ. ನನಗೆ ನನ್ನ ಗಮ್ಯವೇ ಮುಖ್ಯ, ವೇಗವಲ್ಲ. ಮೀನು ಕುಳಿತು ಆಮೆಯ ಜತೆಗೆ ಮಾತನಾಡಿದಳು. ಕೊನೆಗೆ ಅವಳು ಅರಿತುಕೊಂಡಳು, ಯಾರಿಗೇನು ಶಕ್ತಿ ಇದ್ದರೂ ಎಲ್ಲರಿಗೂ ತಮ್ಮದೇ ಆದ ರೀತಿಯ ಸೌಂದರ್ಯ ಮತ್ತು ಮೌಲ್ಯ ಇರುತ್ತದೆ. ಕತೆಯ ನೀತಿ: ವೇಗವಿದೆ ಎಂದರೆ ಎಲ್ಲವೂ ಅಲ್ಲ. ಧೈರ್ಯ, ಶಾಂತಿ ಮತ್ತು ದೃಢತೆ ಇವೆಂದರೆ ಜ್ಞಾನವಿದೆ. ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಮಾಯೆ ಇರುತ್ತದೆ. ನಮಗೆ ಅದನ್ನು ಗೌರವಿಸುವುದನ್ನು ಕಲಿಯಬೇಕು. ಧನ್ಯವಾದಗಳು.